ಮುಂದೆ ಬಂದ್ರೆ ನೀವು ನೀವು ಬನ್ನಿ.
ಮತ್ತು ಮಾದಕ ವಸ್ತುಗಳ ವಿರುದ್ಧ ಧೈರ್ಯದಿಂದ ನಿಂತು ಮಾದಕ ದ್ರವ್ಯ ಮುಕ್ತ ಸಮಾಜವನ್ನ ನಿರ್ಮಿಸಲು ಭವಿಷ್ಯ ಮತ್ತು ಕುಟುಂಬವನ್ನು ನಾನು ರಕ್ಷಿಸುತ್ತೇನೆ. ನಾನು ಬದಲಾವಣೆಯ ದೂತನಾಗಿರುತ್ತೇನೆ.
ನೀವು ಮುಂದೆ ಬಂದ್ರೆ ನೀವು ನೀವು ಬನ್ನಿ.
ಮತ್ತು ಮಾದಕ ವಸ್ತುಗಳ ವಿರುದ್ಧ ಧೈರ್ಯದಿಂದ ನಿಂತು ಮಾದಕ ದ್ರವ್ಯ ಮುಕ್ತ ಸಮಾಜವನ್ನ ನಿರ್ಮಿಸಲು ಭವಿಷ್ಯ ಮತ್ತು ಕುಟುಂಬವನ್ನು ನಾನು ರಕ್ಷಿಸುತ್ತೇನೆ. ನಾನು ಬದಲಾವಣೆಯ ದೂತನಾಗಿರುತ್ತೇನೆ. ಹಲೋ, ದಯಮಾಡಿ ಎಲ್ಲರೂ ತಮ್ಮ ಕೈಗಳನ್ನ ಮುಂದಕ್ಕೆ ಚಾಚಿ ಈಗ ಪ್ರತಿಜ್ಞೆಯನ್ನ ಮಾಡಬೇಕಾಗುತ್ತೆ. ನಾನು ಆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸ್ತೇನೆ. ದಯಮಾಡಿ ಅವರೆಲ್ಲರೂ ಸಹ ಪ್ರತಿಜ್ಞೆಯನ್ನ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಕೈಯನ್ನ ಮುಂದಕ್ಕೆ ಚಾಚಿದ್ರ ಅಂತ ಭಾವಿಸ್ತಾ, ನಾನು ಇಂದು
ವಿದ್ಯಾರ್ಥಿಗಳು, ಸ್ಕೌಟ್ ಅಂಡ್ ಗೈಡ್ಸ್ನ ಎಲ್ಲ ನಮ್ಮ ಮಕ್ಕಳು ಸೇರಿದಂತೆ ಎಲ್ಲ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಒಳಗೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಆಯೋಜಿಸಿದ್ದೇವೆ. ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಸಾಹೇಬರು, ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾಗಿರ್ತಕ್ಕಂಥ ನಮ್ಮ ಅನಿಲ್ ಸಾಹೇಬರು ಇದಕ್ಕೆ ಹೆಚ್ಚಿನ ರೀತಿಯಾದ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ವಿದ್ಯಾರ್ಥಿಗಳು, ಸ್ಕೌಟ್ ಅಂಡ್ ಗೈಡ್ಸ್ನ ಎಲ್ಲ ನಮ್ಮ ಮಕ್ಕಳು ಸೇರಿದಂತೆ ಎಲ್ಲ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಒಳಗೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಆಯೋಜಿಸಿದ್ದೇವೆ. ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಸಾಹೇಬರು, ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾಗಿರ್ತಕ್ಕಂಥ ನಮ್ಮ ಅನಿಲ್ ಸಾಹೇಬರು ಇದಕ್ಕೆ ಹೆಚ್ಚಿನ ರೀತಿಯಾದ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಕೇಳಿಸ್ತಾ ಇದೆಯಾ?
ಸ್ವಲ್ಪ ಹಿಂದೆ ಬನ್ನಿ, ನೀವು ಹಿಂದೆ ಬನ್ನಿ. ಭಾರತ ಪ್ರಪಂಚದಲ್ಲಿನೇ ಏನಕ್ಕೋಸ್ಕರ ಗುರುತಿಸ್ಕೊಂಡಿದೆ? ವಿಶ್ವದಲ್ಲಿನೇ ಅತ್ಯಂತ ಯುವ, ಬಲಿಷ್ಠ ಹಾಗೂ ಸದೃಢ ದೇಶ ಅಂತೇಳಿ ಗುರುತಿಸ್ಕೊಂಡಿದೆ. ಏನಕ್ಕೆ ಏನಕ್ಕೆ ಯಾವ ಕಾರಣಕ್ಕೆ ಭಾರತವನ್ನ ಯುವ ರಾಷ್ಟ್ರ ಅಂತ ಕರೀತಾರೆ? ಯಾರು ಹೇಳ್ತೀರಾ?
ಹೆಚ್ಚು ಜನಸಂಖ್ಯೆ.
ಆ
ಹೆಚ್ಚು ಜನಸಂಖ್ಯೆ.
Yes, hundred percent correct. ಶೇಕಡ ಐವತ್ತೆಂಟು ಪರ್ಸೆಂಟ್ ರಿಂದ ಅರವತ್ತು ಪರ್ಸೆಂಟ್ ನೀವೆಲ್ಲರೂ ಇದ್ದೀರಲ್ಲ ಯುವಕರು, ನಿಮ್ಮಿಂದ ನಮ್ಮ ದೇಶ ಯುವ ಭಾರತ ಅಂತೇಳಿ ಪ್ರಪಂಚದಲ್ಲಿನೇ ಗುರುತಿಸ್ಕೊಳ್ತಾ ಇದೆ. ನಮ್ಮ ದೇಶದ ಶಕ್ತಿಯನ್ನ, ನಮ್ಮ ದೇಶದ ಒಂದು ಬಲಿಷ್ಠ ಬುನಾದಿಯನ್ನ ಒಡೆದಾಕ್ಬೇಕಂತೇಳಿ ದೇಶ ವಿದೇಶಗಳು ಮತ್ತೆ ದೇಶದಲ್ಲಿರ್ತಕ್ಕಂಥ ಆಂತರಿಕ ದುಶ್ಶಕ್ತಿಗಳು ನಮ್ಮನ್ನೆಲ್ಲ ನಮ್ಮ ಶಕ್ತಿಯನ್ನ ಕುಗ್ಸೋದಕ್ಕೆ ಇತ್ತೀಚೆಗೆ ಒಂದು ಕಳೆದ ಒಂದರಿಂದ ಒಂದೂವರೆ ಎರಡು ದಶಕದಲ್ಲಿ ನಮ್ಮ ದೇಶದ ಆರ್ಥಿಕತೆ, ಸಾಮಾಜಿಕತೆ ಹಾಗೂ ಶಿಕ್ಷಣ ಗುಣಮಟ್ಟವನ್ನ ಅಧೋಗತಿಗೆ ತಳ್ಳೋದಕ್ಕೆ ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಪರಿಚಯ ಪರಿಚಯಿಸಿದಂತ ಒಂದು ಕೆಟ್ಟ ವಸ್ತುವೇ ಇದು ಮಾದಕ ವಸ್ತು. ಹೌದಾ? ತಾವೆಲ್ಲರೂ ಒಪ್ತೀರಾ? ಇವತ್ತು ತಾವೆಲ್ಲರೂ ಏನಂತ ಪ್ರಮಾಣ ಪ್ರತಿಜ್ಞೆ ಮಾಡಿದೀರಾ?
ಮಾದಕ ವಸ್ತುಗಳನ್ನು ಬಳಸೋದಿಲ್ಲ.
ಹೌದು, ಇವತ್ತು ಡಬ್ಲ್ಯೂ ಎಚ್ ಒ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ ಜೂನ್ ಇಪ್ಪತ್ತಾರರಂದು ವಿಶ್ವ ಮಾದಕ ದ್ರವ್ಯ ವಸ್ತು ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋದಕ್ಕೋಸ್ಕರ ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನ ಆಚರಣೆ ಮಾಡ್ತಾ ಇದೆ. ಪ್ರತಿ ಸೆಕೆಂಡಿಗೆ ಹತ್ತು ಜನ ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ. ಗೊತ್ತೋ ಗೊತ್ತಿಲ್ದೋ ಈ ಪಕ್ಕದವ್ರು ಯಾರೋ ಹಿಡ್ಕೊಂಡ್ ಬರ್ತಾರೆ, ಹಿಡ್ಕೊಂಬಂದು ಇದು ತಗೋ ಟೇಸ್ಟ್ ನೋಡಿ ಹೆಂಗಿದೆ ಅಂತ ಹೇಳಿ ಕೊಡ್ತಾರೆ. ನಿಮಗೆ ಒಲ್ಲದ ಮನಸ್ಸಿನಿಂದ ಪರಿಚಯ ಮಾಡ್ತಾರೆ. ಆಮೇಲೆ ನೀವು ಯಾರು ಹೇಳಿದ್ರು ಕೂಡ ನಿಮ್ಮನ್ನ ಡ್ರಗ್ಸ್ ಅನ್ನೋ ಒಂದು ಪೀಡ, ಒಂದು ದೆವ್ವ ಬಿಡೋದೇ ಇಲ್ಲ ನಿಮ್ಗೆ. ಮೈಯಲ್ಲಿ ಒಂದ್ಸರಿ ಸೇರ್ಕೊಂಡ್ರೆ ನಿಮ್ಮ ಜೀವನವನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಸಮಾಜವನ್ನ, ನಿಮ್ಮ ಊರನ್ನ ಸಂಪೂರ್ಣವಾಗಿ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಶದ.